ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾಳೆ ವರಮಹಾಲಕ್ಷ್ಮಿ ಹಬ್ಬ. ಈ ವರಮಹಾಲಕ್ಷ್ಮಿ ಹಬ್ಬವನ್ನು ನಾವು ಹೇಗೆ ಮಾಡ್ತೀವಿ, ನಮ್ಮ ಮನೆಯಲ್ಲಿ ಹೇಗೆ ಮಾಡ್ತೀನಿ ನಾನು, ಮತ್ತು ಹೇಗೆ ಮಾಡಿದ್ರೆ ಇದು ಒಳ್ಳೆ ಶುಭ ಫಲ ಸಿಗುತ್ತೆ ಅನ್ನೋದನ್ನು ನನಗೆ ತಿಳಿದಿರೋ ಹಾಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಬ್ಬ ಮಾಡೋದಕ್ಕೂ ಮುಂಚೆ ಹಿಂದಿನ ದಿನವೇ ಮನೆಯೆಲ್ಲ ಗುಡಿಸಿ ಒರೆಸಿ ನೀಟಾಗಿ ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡ್ರೆ ಬೆಳಿಗ್ಗೆ ಬೇಗ ಎದ್ದು ಪೂಜೆ ಮಾಡೋಕ್ಕೆ ತುಂಬ ಈಸಿ ಆಗುತ್ತೆ. ಬೆಳಿಗ್ಗೆ ಎದ್ದು ಸ್ನಾನ ಮಾಡಿ ನಾವು ಮೊದಲಿಗೆ ನಮ್ಮ ಮನೆ ದೇವ್ರ ಪೂಜೆನ ಫಸ್ಟು ಮಾಡಬೇಕು. ಗಣಪತಿ ಪೂಜೆ, ನಮ್ಮ ಮನೆ ದೇವ್ರ ಪೂಜೆ ಮೊದಲು ನಾವು ಅದನ್ನು ಮಾಡಬೇಕು. ಯಾಕೆಂದರೆ ಯಾವುದೇ ಕೆಲಸ ಕಾರ್ಯ ಯಾವುದೇ ಫಂಕ್ಷನ್ ಮಾಡಿದ್ರೂ ನಮಗೆ ಮೊದಲನೇ ಪೂಜೆ ನಮ್ಮ ಮನೆ ದೇವ್ರ ಪೂಜೆ ಆಗಿರಬೇಕು. ಫಸ್ಟು ಗಣೇಶನ ಪೂಜೆ ಮಾಡಿ ಆಮೇಲೆ ಮನೆ ದೇವ್ರ ಪೂಜೆ. ನಮಗೆ ಮೊದಲನೇ ದೇವರು ಮನೆ ದೇವರೇ ಆಗಿರುತ್ತೆ ಎಲ್ಲರಿಗೂ. ಅವ್ರವ್ರದ್ದೇ ಆದ ಮನೆ ದೇವ್ರುಗಳು ಅವ್ರಿಗೆ ಇದ್ದೇ ಇರುತ್ತೆ. ಮನೆ ದೇವ್ರ ಪೂಜೆ ಆದಮೇಲೆ ನೈವೇದ್ಯ ಫಸ್ಟು ಮನೆ ದೇವ್ರಿಗೆ ಮಾಡಬೇಕು. ಆಮೇಲೆ ವರಮಹಾಲಕ್ಷ್ಮಿನ ಬೇರೆ ಕಡೆ ಕೂರಿಸೋದಾದರೆ ಆ ಜಾಗನ ಸ್ವಚ್ಛ ಮಾಡಿಕೊಂಡು ಇಟ್ಕೊಂಡಿರ್ತೀವಿ. ಲಕ್ಷ್ಮೀನ ಫಸ್ಟು ಕುಂಡ್ರಿಸೋ ಜಾಗದಲ್ಲಿ ಬಾಳೆದೆಲೆ ಹಾಕ್ಬಿಟ್ಟು ಅದ್ರ ಮೇಲೆ ಅಕ್ಕಿ ಹಾಕಬೇಕು. ಒಂದು ಸೇರಷ್ಟಾದರೂ ಅಕ್ಕಿನ ಹಾಕಿ ಅದ್ರ ಮೇಲೆ ವರಮಹಾಲಕ್ಷ್ಮಿನ ಸ್ಥಾಪನೆ ಮಾಡಬೇಕು. ಬಾಳೆ ಎಲೆ ಮೇಲೆ ಒಂದು ಸೇರಷ್ಟು ಅಕ್ಕಿ ಹಾಕಿದ್ಮೇಲೆ ಅದರ ಮೇಲೆ ಒಂದು ಬೆಳ್ಳಿದು ಆದರೂ ಆಗುತ್ತೆ ತಟ್ಟೆ, ಅಥವಾ ಸ್ಟೀಲ್ ತಟ್ಟೆ, ಅಥವಾ ಹಿತ್ತಾಳೆ ತಟ್ಟೆ, ಯಾವುದು ಮನೇಲಿರುತ್ತೋ ಆ ತಟ್ಟೆಗೆ ಒಂದು ಸೇರಷ್ಟು ಮತ್ತೆ ಅಕ್ಕಿ ಹಾಕಿ ಅದ್ರ ಮೇಲೆ ಕಳಸನ ಸ್ಥಾಪನೆ ಮಾಡಬೇಕು. ಆ ತಟ್ಟೆ ಮೇಲೆ ಒಂದು ಬಿಂದಿಗೆಯಲ್ಲಿ ನೀರು ತುಂಬಿಡಬೇಕು. ಬಿಂದಿಗೆ ಅಥವಾ ಚೊಂಬು ಯಾವುದನ್ನು ನೀವು ಉಪಯೋಗಿಸ್ತೀರ, ನೀವು ಬೆಳ್ಳಿದಿದ್ದರೆ ಬೆಳ್ಳಿದು ಇಡ್ಬೋದು, ಇಲ್ಲ ಸ್ಟೀಲ್ದು, ತಾಮ್ರದ್ದು ಯಾವ್ದು ಬೇಕಾದ್ರೂ ಇಡ್ಬೋದು. ಅವ್ರವ್ರ ಶಕ್ತಿ ಅನುಸಾರ ಯಾವುದು ಇಡ್ತೀವಿ, ಯಾವುದಿಟ್ರೂ ಒಳ್ಳೆಯದೇ. ಆ ಕಳಸದ ತುಂಬ ನೀರು ತುಂಬಿರಬೇಕು. ಅದಕ್ಕೆ ಒಂದು ಅಥವಾ ಎರಡು ಏಲಕ್ಕಿ, ಒಂದೆರಡು ಲವಂಗ, ಮತ್ತು 1 ರೂಪಾಯಿ ಅಥವಾ 5 ರೂಪಾಯಿದು ಕಾಯಿನ ಒಂದು ಹಾಕಬೇಕು ಆ ನೀರೊಳಗಡೆ. ಮತ್ತು ಅರಿಶಿನ, ಕುಂಕುಮ, ಅಕ್ಷತೆ ಅದನ್ನೆಲ್ಲ ಆ ಚೊಂಬು ಅಥವಾ ಬಿಂದಿಗೆ ಒಳಗಡೆ ಹಾಕಬೇಕು. ನೀವು ಯಾವ್ದು ಇಟ್ಟಿರ್ತೀರ, ಬಿಂದಿಗೆ ಇಟ್ಟರೇನೂ ಸರಿ, ಅಥವಾ ಕೆಲವರು ಚೊಂಬು ಇಟ್ಬಿಟ್ಟು ಮಾಡ್ತಾರೆ, ಬೆಳ್ಳಿ ಚೊಂಬು, ಅದೂ ಒಳ್ಳೆಯದೇ. ಕೆಲವರು ಕಳಸದೊಳಗಡೆ ಈ ಡ್ರೈ ಫ್ರೂಟ್ಸ್ ಎಲ್ಲನೂ ಹಾಕ್ತಾರೆ, ಹಾಕೋ ಅಂಥವ್ರು. ಅದು ಹಾಕಿದ್ರೆ ಏನಾಗುತ್ತೆ ಅಂದರೆ, ನಾವು ಶನಿವಾರನೇ ಕದಲಿಸಲ್ಲ, ಭಾನುವಾರ ಕದಲಿಸ್ತೀವಲ್ವ, 3 ದಿನ ಇಟ್ಕೊಂಡ್ರೆ ತುಂಬ ಒಳ್ಳೆಯದು ಕಳಸನ.
ಆ 3 ದಿನದೊಳಗಡೆ ಆ ಡ್ರೈ ಫ್ರೂಟ್ಸ್ ಎಲ್ಲ ಕೊಳೆತು ಬಿಡುತ್ತೆ. ಹಾಗಾಗಿ ಡ್ರೈ ಫ್ರೂಟ್ಸ್ ಹಾಕದೇ ಇದ್ರೇ ಒಳ್ಳೆಯದು. ಬರೀ ಏಲಕ್ಕಿ, ಲವಂಗ ಮತ್ತು ಕಾಯಿನ ಹಾಕಿದ್ರೆ ಸಾಕು. ಅರಿಶಿನ, ಕುಂಕುಮ, ಅಕ್ಷತೆ ಇದಿಷ್ಟು ಹಾಕಿದ್ರೇ ಶ್ರೇಷ್ಠ. ಮತ್ತು ನಾವು ಲಕ್ಷ್ಮೀ ಕಳಸಕ್ಕೆ ಸೀರೆ ಉಡಿಸುವಾಗ ಯಾವಾಗಲೂ ರೇಷ್ಮೆ ಸೀರೆ ಅಥವಾ ಕಾಟನ್ ಸೀರೆ ಇವೆರಡನ್ನ ಉಡಿಸಿದ್ರೆ ತುಂಬ ಒಳ್ಳೆಯದು. ಕಾಟನ್ ಮತ್ತು ರೇಷ್ಮೆ ಬಟ್ಟೆಗಳು ಮೈಲಿಗೆ ಆಗಲ್ಲ ಅಂತ ಹಿಂದಿನಿಂದಲೂ ಹೇಳ್ಕೊಂಡು ಬಂದಿದ್ದಾರೆ. ಹಾಗಾಗಿ ಕಾಟನ್ ಸೀರೆ ಮತ್ತು ರೇಷ್ಮೆ ಸೀರೆ ಲಕ್ಷ್ಮಿಗೆ ಉಡಿಸೋದ್ರಿಂದ ಅದು ಮಡಿಗೆ ಬರುತ್ತೆ, ಮೈಲಿಗೆ ಆಗೋಲ್ಲ ಅನ್ನೋ ನಂಬಿಕೆ ಇದೆ. ಆಮೇಲೆ ಲಕ್ಷ್ಮಿ ಮುಂದೆ 6 ದೀಪಗಳನ್ನ ಹಚ್ಚಿದ್ರೆ ತುಂಬ ಒಳ್ಳೆಯದು. 2 ಪಂಚಾರತಿಗಳಿರುತ್ತೆ, ಮತ್ತು ಇನ್ನು 4 ದೀಪಗಳು. ಅಲಂಕಾರ ಮಾಡುವಾಗ ಸಾಮಾನ್ಯ ಇಟ್ಟೇ ಇರ್ತೀವಿ, 2 ದೀಪ ಯಾರೂ ಹಚ್ಚಲ್ಲ. ಹಾಗಾಗಿ 6 ದೀಪಗಳನ್ನ ಹಚ್ಚಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಲಕ್ಷ್ಮಿಗೆ ಕಮಲದ ಹೂವು ಅಂದರೆ ತುಂಬ ಇಷ್ಟ. ಏಕೆಂದರೆ ಲಕ್ಷ್ಮಿ ಕೂತಿರೋದೇ ಕಮಲದ ಮೇಲೆ ಅಲ್ವಾ. ಹಾಗಾಗಿ ಕಮಲದ ಹೂವು ತಂದು ಇಟ್ಟರೆ ತುಂಬ ಒಳ್ಳೆಯದು, ತುಂಬ ಇಷ್ಟ ಲಕ್ಷ್ಮಿಗೆ. ಮತ್ತು ತುಂಬ ಸುಗಂಧ ಭರಿತವಾದ ಹೂಗಳನ್ನ ತಂದು ಪೂಜೆ ಮಾಡಿದ್ರೆ ತುಂಬ ಇಷ್ಟ ಆಗುತ್ತೆ. ಲಕ್ಷ್ಮಿಗೆ ಅಲಂಕಾರ ಎಲ್ಲ ಮಾಡಿದಾದಮೇಲೆ ನಾವು ದೀಪ ಹಚ್ಚಿ ಲಕ್ಷ್ಮಿಗೆ ಪೂಜೆನ ಮಾಡಬೇಕು. ಈ ಲಕ್ಷ್ಮೀ ಪೂಜೆ ಮಾಡೋ ಸಮಯದಲ್ಲಿ ಲಕ್ಷ್ಮೀ ದೇವಿಯ ಹಾಡುಗಳನ್ನ ಹಾಕೋದು, ವಿಷ್ಣು ಸಹಸ್ರನಾಮ ಹಾಕೋದು, ಇದೆಲ್ಲ ಮಾಡಿದ್ರೆ ತುಂಬ ಒಳ್ಳೆಯದು. ಪೂಜೆ ಮಾಡೋ ಸಮಯದಲ್ಲಿ ಲಕ್ಷ್ಮಿ ಮುಂದೆ ಒಂದು ಕೆಂಪು ಬಟ್ಟೆ ಹಾಕ್ಬಿಟ್ಟು ಅದರೊಳಗಡೆ ಗುಳಗಂಜಿ, ಗೋಮತಿ ಚಕ್ರ, ಕವಡೆ ಮತ್ತು ತಾವರೆ ಬೀಜ ಮತ್ತು ಏಲಕ್ಕಿ ಒಂದೆರಡು ಲವಂಗ ಇವುಗಳನ್ನೆಲ್ಲ ಆ ಬಟ್ಟೆನಲ್ಲಿ ಹಾಕಿ ಅದನ್ನು ಗಂಟು ಕಟ್ಬಿಟ್ಟು ಲಕ್ಷ್ಮಿ ಮುಂದೆ ಇಟ್ಟು ಪೂಜೆ ಮಾಡೋದ್ರಿಂದ ತುಂಬ ಒಳ್ಳೆಯದು. ಇವೆಲ್ಲ ಲಕ್ಷ್ಮಿಗೆ ಇಷ್ಟವಾದ ವಸ್ತುಗಳಾಗಿರ್ತವೆ. ಹಾಗಾಗಿ ಇವೆಲ್ಲ ಇಟ್ಟು ಪೂಜೆ ಮಾಡೋದ್ರಿಂದ ನಮಗೆ ಬೇಗ ಫಲ ಸಿಗುತ್ತೆ. ಪೂಜೆ ಎಲ್ಲ ಆದಮೇಲೆ ವೈಭವ ಲಕ್ಷ್ಮಿ ಪುಸ್ತಕ ಇರುತ್ತಲ್ಲ, ಅದರಲ್ಲಿರೋ ಕಥೆನ ಓದಬೇಕು. ಮತ್ತು ಲಕ್ಷ್ಮಿಗೆ ಅಷ್ಟೋತ್ತರ, ಕುಂಕುಮಾರ್ಚನೆ ಮಾಡಬೇಕು. ಇದೆಲ್ಲ ಮಾಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಪೂಜೆ ಎಲ್ಲ ಆದಮೇಲೆ ನಾವು ಮನೇಲಿ ಮಾಡಿರ್ತಕ್ಕಂಥ ಅಡುಗೆನ ನೈವೇದ್ಯ ಮಾಡಬೇಕು. ಸಾಮಾನ್ಯ ಎಲ್ಲ ವರಮಹಾಲಕ್ಷ್ಮಿಲಿ ಒಬ್ಬಟ್ಟು, ಹೋಳ್ಗೆ ಅಂತಾರೆ, ಅದನ್ನು ಮಾಡಿ ಎಡೆ ಮಾಡ್ತಾರೆ. ಆದರೆ ಲಕ್ಷ್ಮೀ ದೇವಿಗೆ ಗೋಧಿ ಪಾಯಸ ಅಂದರೆ ತುಂಬ ಇಷ್ಟ. ಸ್ವಲ್ಪನಾದರೂ ನಾವು ಗೋಧಿ ಪಾಯಸ ಮಾಡಿ ಈ ಲಕ್ಷ್ಮಿಗೆ ಎಡೆ ಮಾಡೋದ್ರಿಂದ, ನೈವೇದ್ಯ ಮಾಡೋದ್ರಿಂದ ತುಂಬ ಒಳ್ಳೆ ಫಲ ಸಿಗುತ್ತೆ. ತುಂಬ ಇಷ್ಟ ಲಕ್ಷ್ಮಿಗೆ ಗೋಧಿ ಪಾಯಸ ಅಂದರೆ. ನೈವೇದ್ಯ ಆದಮೇಲೆ ಲಕ್ಷ್ಮಿಗೆ ಮಹಾಮಂಗಳಾರತಿ ಮಾಡಬೇಕು. ಪೂಜೆ ಎಲ್ಲ ಆದಮೇಲೆ 8 ಜನ ಮುತ್ತೈದೆಯರನ್ನ ಕುಂಡ್ರಿಸ್ಬಿಟ್ಟು ಅವ್ರಿಗೆ ಅರಿಶಿನ ಕುಂಕುಮ ಕೊಡಬೇಕು. ಅರಿಶಿನ ಕುಂಕುಮ ಕೊಟ್ಟಾದಮೇಲೆ ವೀಳ್ಯದೆಲೆ, ಅಡಿಕೆ, ಬಾಳೆಹಣ್ಣು, ತೆಂಗಿನಕಾಯಿ ಮತ್ತು 1 ರೂಪಾಯಿದು ಕಾಯಿನ್ನು, ಒಂದು ಬ್ಲೌಸ್ ಪೀಸು, ಹಸಿರು ಬ್ಲೌಸ್ ಪೀಸು ಕೊಟ್ಟರೆ ತುಂಬ ಒಳ್ಳೆಯದು. ಇದಿಷ್ಟನ್ನು ಮುತ್ತೈದೆಯರಿಗೆ ಕೊಟ್ಟು ಅವ್ರ ಕಾಲಿಗೆ ನಮಸ್ಕಾರ ಮಾಡ್ಕೋಬೇಕು. ಇದರಿಂದ ನಮಗೆ ಪೂರ್ತಿ ನಾವು ಪೂಜೆ ಮಾಡಿದ ಫಲ ಸಿಗುತ್ತೆ, ಆ ಲಕ್ಷ್ಮಿ ಆಶೀರ್ವಾದ ನಮಗೆ ಸಿಗುತ್ತೆ. ಆ ಮುತ್ತೈದೆಯರಿಗೆ ಸ್ವಲ್ಪ ಹಾಲನ್ನಾದರೂ ಕುಡಿಯೋಕ್ಕೆ ಕೊಡಬೇಕು, ಹಾಗೆ ಕಳಿಸ್ಬಾರ್ದು. ಆ ಮುತ್ತೈದೆಯರು ಹಾಲು ಕುಡಿದು ತೃಪ್ತಿಪಟ್ಟರೆ ಆ ಲಕ್ಷ್ಮೀ ದೇವಿನೇ ತೃಪ್ತಿಪಟ್ಟಷ್ಟು ಫಲ ನಮಗೆ ಸಿಗುತ್ತೆ. ಮುತ್ತೈದೆಯರಿಗೆ ತಾಂಬೂಲ ಎಲ್ಲ ಕೊಟ್ಟಾದಮೇಲೆ ಆ ಮುತ್ತೈದೆಯರಲ್ಲಿ ಯಾರಾದರೂ ಒಬ್ಬರ ಕೈಲೇ ನಮ್ಮ ಮನೆ ಹೊಸ್ಲಿರುತ್ತಲ್ವ ಬಾಗಿಲು, ಅಲ್ಲಿಗೆ ಅವ್ರನ್ನ ಕರ್ಕೊಂಡೋಗಿ ಆಚೆ ಅವ್ರ ಕೈಲಿ ಅರಿಶಿನ ಕುಂಕುಮ ಇಡಿಸಿ ಹೊಸ್ಲಿಗೆ ಊದುಗಡ್ಡಿ ಬೆಳಗಿಸ್ಬೇಕು. ಮತ್ತು ಅವರು ಒಳಗಡೆ ಬಂದು ಒಂದು 5 ನಿಮಿಷ ಕೂತ್ಕೊಂಡು ಆಮೇಲೆ ಅವ್ರ ಮನೆಗೆ ಹೋಗೋ ಥರ ನೋಡ್ಕೋಬೇಕು. ಹೀಗೆ ಮಾಡೋದ್ರಿಂದ ಲಕ್ಷ್ಮೀ ದೇವಿ ಸ್ಥಿರವಾಗಿ ನಮ್ಮ ಮನೇಲಿ ನೆಲೆಸ್ತಾರೆ. ಈ ತಾಂಬೂಲ ತಗೊಂಡಂಥ ಮುತ್ತೈದೆ ಆಚೆ ಹೋಗಿ ಮತ್ತೆ ಬಂದು ಮನೆ ಒಳಗಡೆ 5 ನಿಮಿಷ ಕೂರೋದ್ರಿಂದ ಆ ಲಕ್ಷ್ಮಿನೇ ನಮ್ಮ ಮನೆಗೆ ಒಳಗಡೆ ಬಂದು ಕೂತ್ಕೊಂಡಂಗೆ ಅಷ್ಟು ಪುಣ್ಯ ನಮಗೆ ದೊರೆಯುತ್ತೆ. ಈ ವರಮಹಾಲಕ್ಷ್ಮಿ ಹಬ್ಬದ ದಿನ ವರಮಹಾಲಕ್ಷ್ಮಿ ಪೂಜೆ ಮಾಡೋದ್ರ ಆದಮೇಲೆ ನಾವು ನಮ್ಮ ಮನೆಯಲ್ಲಿ ಜ್ಯೇಷ್ಠ ಲಕ್ಷ್ಮಿ ಪೂಜೆ ಸಹಿತ ಮಾಡಬೇಕಾಗುತ್ತೆ. ಈ ಜ್ಯೇಷ್ಠ ಲಕ್ಷ್ಮಿ ಪೂಜೆ ಮಾಡೋದ್ರಿಂದ ನಮ್ಮ ಮನೆಯಲ್ಲಿರ್ತಕ್ಕಂಥ ದರಿದ್ರ ಹೋಗಿ ಲಕ್ಷ್ಮಿ ಸ್ಥಿರವಾಗಿ ನಮ್ಮ ಮನೇಲಿ ನೆಲೆಸ್ತಾರೆ. ಹಾಗಾಗಿ ಈ ವರಮಹಾಲಕ್ಷ್ಮಿ ಹಬ್ಬದ ದಿನ ಜ್ಯೇಷ್ಠ ಲಕ್ಷ್ಮಿ ಪೂಜೆ ಸಹಿತ ಮಾಡಬೇಕಾಗುತ್ತೆ. ಅದನ್ನು ಹೇಗೆ ಮಾಡೋದು ಅಂದರೆ, ಸ್ವಲ್ಪ ಹಾಲು ತಗೊಂಡು ಅರಿಶಿನ ಮತ್ತು ಕುಂಕುಮನ ಎರಡನ್ನು ಕಲಿಸ್ಕೊಂಡು ಬೇರೆ ಬೇರೆಯಾಗಿ ಕಲಿಸ್ಕೋಬೇಕು. ಒಂದು ಅರಿಶಿಣದ ಉಂಡೆ, ಇನ್ನೊಂದು ಕುಂಕುಮದ ಉಂಡೆ. ಈ ಥರ ಕುಂಕುಮ ಮತ್ತು ಅರಿಶಿಣದ ಉಂಡೆನ ಕಟ್ಕೊಂಡಾದಮೇಲೆ ಅದನ್ನು ಒಂದು ತಟ್ಟೆನಲ್ಲಿಟ್ಕೊಂಡು ಅರಿಶಿನ ಕುಂಕುಮ ಎಲ್ಲ ಇಟ್ಟು ಪೂಜೆ ಮಾಡಬೇಕು. ಆ ಪೂಜೆ ಮಾಡಿದಾದಮೇಲೆ ಸಂಜೆ ಗೋಧೂಳಿ ಸಮಯದಲ್ಲಿ, ವರಮಹಾಲಕ್ಷ್ಮಿ ಹಬ್ಬದ ದಿನವೇ ಸಂಜೆ ಗೋಧೂಳಿ ಸಮಯ ಇರುತ್ತಲ್ಲ, ಆವಾಗ ಅದನ್ನು ನಮ್ಮನೆ ಬಾಗಿಲು ಹೊಸ್ಲು ಇರುತ್ತಲ್ವ ಅಲ್ಲಿ ಇಟ್ಬಿಟ್ಟು ಬೇಡ್ಕೋಬೇಕು. ನಮ್ಮನೆ ದಾರಿದ್ರ್ಯ ಎಲ್ಲ ಹೋಗಿ ನಮ್ಮನೇಲಿ ಲಕ್ಷ್ಮಿ ಸ್ಥಿರವಾಗಿ ನೆಲೆಸಲಿ ಅಂತ ಬೇಡ್ಕೊಂಡು ಆ ಉಂಡೆಗಳನ್ನ ಒಂದು ನೀರಿನಲ್ಲಿ ಕದ್ರುಬಿಟ್ಟು ಅದನ್ನು ಆಚೆ ಹಾಕಬೇಕು. ಹೀಗೆ ಮಾಡೋದ್ರಿಂದ ಮನೆಯಲ್ಲಿರ್ತಕ್ಕಂಥ ದರಿದ್ರ ಹೋಗಿ ಲಕ್ಷ್ಮಿ ಸ್ಥಿರವಾಗಿ ಮನೇಲಿ ನೆಲೆಸ್ತಾರೆ. ಹೀಗೆ ಮಾಡೋದ್ರಿಂದ ಈ ವರ್ಷಕ್ಕಿಂತ ಮುಂದಿನ ವರ್ಷಕ್ಕೆ ನಮ್ಮ ಮನೆಯಲ್ಲಿ ಏಳಿಗೆ ಆಗುತ್ತೆ.
ಸುಖ, ಶಾಂತಿ, ನೆಮ್ಮದಿ ಎಲ್ಲ ನೆಲೆಸುತ್ತೆ. ಇದನ್ನು ಮಾಡಿ ನೋಡಿ, ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಈ ವರ್ಷಕ್ಕಿಂತ ಮುಂದಿನ ವರ್ಷ ನಿಮಗೆ ಅನುಭವಕ್ಕೆ ಬರುತ್ತೆ. ಹೋದ ವರ್ಷಕ್ಕಿಂತ ನಮ್ಮ ಮನೆಯಲ್ಲಿ ನಮ್ಮ ಸಾಧ್ಯವಾದಷ್ಟು ಏಳಿಗೆ ಆಗಿದೆ ಅಂತ ಗೊತ್ತಾಗುತ್ತೆ ನಿಮಗೇನೆ. ಆದ್ದರಿಂದ ವರಮಹಾಲಕ್ಷ್ಮಿ ಹಬ್ಬದ ದಿನ ಜ್ಯೇಷ್ಠಲಕ್ಷ್ಮಿ ಪೂಜೆ ಮಾಡಿ ಅದನ್ನು ಆಚೆ ಕಳಿಸೋದು ಸಹಿತ ನಮಗೆ ಮುಖ್ಯ ಆಗುತ್ತೆ. Thank you friends. Video ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.